ಲಿಕ್ಕರ್ನಿಂದ ಟ್ಯಾಕ್ಸು ಅದು ಹೋದ್ರೇ ಈಗ ಸರ್ಕಾರ ನಡೆಯೋದು. ಮೇನ್ ಅದನ್ನೇ ಬಿಟ್ಬಿಟ್ರಲ್ಲ ಸರ್. ಬೇಜಾರಿಗೆ ಒಂದು ನೈಂಟಿ ಹೊಡ್ಕೊಂಡು ಹೋಗುವ ದಿವಸ ಇವಾಗ ತರ್ಟಿ ಹೊಡ್ಕೊಂಡು ಹೋಗೋಕೆ ಇಲ್ದಂಗೆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೇಳಿದ್ರೆ ಆಲ್ ರೇಟ್ ಯಾಕೆ ಜಾಸ್ತಿ ಮಾಡಿದ್ರೆ ನಾವು ಮಾಡಿಲ್ಲ, ಕೆ ಎಮ್ ಎಫ್ ಮಾಡಿ ಮಾಡಿದ್ರು. ಅದೆಲ್ಲಿ ಸರ್ಕಾರ ಅಲ್ವಾ ಕೆ ಎಮ್ ಎಫ್ ಗ್ಯಾರಂಟಿ ಕೊಟ್ಟರು ಬಂತು, ಅದಿಲ್ಲ ಅಂದರೆ ಬರ್ತಾ ಇರಲಿಲ್ಲ ಸರ್ಕಾರ.
ಬೆನ್ನ ಮೇಲೆ ಇಲ್ಲಿ ಇಲ್ಲಿ ಹೋಯ್ತಾವ್ರೆ, ಗ್ಯಾಸ್ಟ್ರಿಕ್ ಥರ.
ಅಭಿವೃದ್ಧಿ ಯಾವ್ದು ಕೆಲಸ ಆಗಿದೆ? ಆ ರಸ್ತೆಗಳು ಗುಂಡಿ ಬಿದ್ದಾವೆ, ಯಾವ್ದಾದ್ರು ಗುಂಡಿ ಮುಚ್ಚಿದಾರಾ, ತಾರು ಹಾಕಿದಾರಾ? ಮಾಡಿ ನೀವು ಹೆಲ್ತ್ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಅಂಥವೆಲ್ಲ ಮಾಡಿ. ಗ್ಯಾರಂಟಿ ಯೋಜನೆ ಯಾರಿಗೂ ಬೇಡಿ, ತೊಂದರೆನೇ ಆಗಿದೆ ಇವತ್ತು, ಅನುಕೂಲ ಯಾರಿಗೂ ಆಗಿಲ್ಲ. ನೀವು ಬಸ್ ಹತ್ತು ಒಳಗಡೆ ಹೋದರೆ ಫುಲ್ ಬಸ್ ಪೂರ್ತಿ ಲೇಡೀಸೇ. ಹೆಂಡ್ತಿ ಮನೆಯಲ್ಲಿ ಮಡಿಗೆ ಅಡುಗೆ ಮಾಡೋಂಗಿಲ್ಲ, ಹೋಯ್ತಾ ಇರೋದು ಗಂಡು ಬಿಟ್ಟು. ಅವನು ಊಟ ಇಲ್ಲದೆ ಸಾಯ್ಬೇಕು ಮನೇಲಿ, ಹೊಡೆದಾಟಗಳು ಮನೇಲಿ. ಇದು ಬೇಕಿತ್ತಾ? ಏನು ಅದೇ ನಮ್ಮ ಗಂಡಸು ಜೋಬಲ್ಲಿ ಕಿತ್ತು ಇವರು ಕೊಡೋದು, ಇನ್ನೇನು ಇವರೇನು ಜೋಬಿಂದ ಏನು ಕೊಡೋಲ್ಲ ಈ ಸರ್ಕಾರದವ್ರು ಇರ್ತಾರೆ. ಅದರಿಂದ ಸರ್ಕಾರ ನಿಂತಿರೋದು. ಲಿಕ್ಕರ್ಮಿಂದ ಟ್ಯಾಕ್ಸು ಅದು ಹೋದ್ರೇ ಈಗ ಸರ್ಕಾರ ನಡೆಯೋದು. ಮೇನ್ ಅದನ್ನೇ ಬಿಟ್ಬಿಟ್ರಲ್ಲ ಸರ್. ಬೇಜಾರಿಗೆ ಒಂದು ನೈಂಟಿ ಹೊಡ್ಕೊಂಡು ಹೋಗುವ ದಿವಸ ಇವಾಗ ತರ್ಟಿ ಹೊಡ್ಕೊಂಡು ಹೋಗೋಕೆ ಇಲ್ದಂಗೆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆ ಥರ ರೇಟ್ ಜಾಸ್ತಿ ಮಾಡಿ, ಅದೊಂದೇ ಅಲ್ಲ, ಪ್ರತಿಯೊಂದು ರೇಟು ಜಾಸ್ತಿ.
ಸೋಡಾ ಹೇಳಮ್ಮ.
ಸೋ ಲಿಕ್ಕರ್ ಬಿಡಿ, ಪ್ರತಿಯೊಂದು ರೇಟು ಜಾಸ್ತಿ.
ಬೆಂಕಿ ಬೆಲೆ ಆಗಿದೆ ಅಂತ ಹೇಳ್ರಿ, ಬೆಂಕಿಯ ಬೆಲೆ ಅಂತ ಹೇಳಿ.
ಯಾವುದು ಯಾವ ಸ್ಟ್ಯಾಂಪ್ ಡ್ಯೂಟಿ ಹಾಕ್ತೀರಾ, ಆಮೇಲೆ ಇದು ತಗೋತೀರಾ, ಯಾವುದೋ ರೆವೆನ್ಯೂ ಡಿಪಾರ್ಟ್ ಸ್ಟಾಂಪ್ ಡ್ಯೂಟಿ ಆಯಿತಾ, ಮತ್ತು ಇನ್ನೊಂದು ಇನ್ನು ಅದೇ ಗಾಡಿ ರಿಜಿಸ್ಟ್ರೇಷನ್ನು, ಆಮೇಲೆ ಎಲ್ಲ ಒಂದಲ್ಲ ಎಲ್ಲದರಲ್ಲೂ ಎಳಿತಾವ್ರೆ.
ಗಾಡಿ ಇನ್ಶೂರೆನ್ಸ್ ಜಾಸ್ತಿ,
ಮೊನ್ನೆ ಈಗ ರೀಸೆಂಟಾಗೆ ಪೆಟ್ರೋಲು ಡೀಸೆಲ್ಲು, ಮತ್ತು ಇವಾಗ ಯಾವ ತರಕಾರಿ ರೇಟ್ಗಳು ಎಂಬತ್ತು ಕಡೆ ಕೆ ಜಿಗೆ ಎಂಬತ್ತು ಕೆಳಗಡೆ ಯಾವುದೂ ಇಲ್ಲ, ಎಂಬತ್ತು ಮೇಲ್ಪಟ್ಟೆ ಎಲ್ಲ ನೂರು ಪಟ್ಟು. ಈ ಸಾಮಾನ್ಯ ಜನರು ಮಧ್ಯಮ ವರ್ಗದವ್ರು ಏನು ಮಾಡೋದು, ಯಾವ ರೀತಿ ಜೀವನ ಮಾಡೋದು? ಇವರು ಇವರು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಈ ಗ್ಯಾರಂಟಿ ಕೊಟ್ಬಿಟ್ಟು ಜನಗಳಿಗೆಲ್ಲ ಈ ಥರ ಮಂಕುಬುದ್ಧಿ ಏರ್ಸ್ಬಿಟ್ಟು ಇವರು ಅಧಿಕಾರಕ್ಕೆ ಬಂದರು ಹೇಳ್ಕೊಂಡು ಈಗ ಏನು ಮಾಡ್ತಾಯಿದ್ದಾರೆ? ನಾವು ಮಾಡ್ತೀವಿ ಏನು ಮಾಡ್ತಾಯಿದ್ದಾರಾ? ಒಂದೇನಾರು ಮಾಡ್ತಾಯಿದ್ದಾರಾ? ಪ್ರತಿಯೊಂದು ಬೆಲೆ ಇದನ್ನು ಇವರು ಗ್ಯಾರಂಟಿಗೋಸ್ಕರ ಜನರ ಮೇಲೆ ಟ್ಯಾಕ್ಸ್ ಹಾಕಿ ಅವ್ರಿಗೆ ಇವರು ಕೊಡ್ತಾಯಿದ್ದಾರೆ.
ಅಭಿವೃದ್ಧಿ ಬಗ್ಗೆ ಇದೇ ಇಲ್ಲ.
ಹಾಂ, ಅದ್ರ ಬಗ್ಗೆ ಜ್ಞಾನ ಇಲ್ವಾ ಸರ್ಕಾರ? ಮಾತ್ರ ಇವ್ರು ಸಮರ್ಥನೆ ಮಾಡ್ಕೋತಾರೆ, ಜಾಸ್ತಿ ಮಾಡೋದು ಮಾಡ್ತಾರೆ, ಸಮರ್ಥನೆ ಮಾಡ್ಕೊಳ್ಳೋದು. ಈಗ ಆಲ್ರೆಡಿ ಯಾಕ್ರಿ ಪ್ರಶ್ ಪ್ರಶ್ನೆ ಕೇಳಿದ್ರೆ ಆಲ್ ರೇಟ್ ಯಾಕೆ ಜಾಸ್ತಿ ಮಾಡಿದ್ರೆ? ನಾವು ಮಾಡಿಲ್ಲ, ಕೆ ಎಮ್ ಎಫ್ ಮಾಡಿ ಮಾಡಿದ್ರು, ಕೆ ಎಮ್ ಎಫ್ ಅವ್ರು ಮಾಡಿದ್ದಾರೆ.
ಕೆ ಎಮ್ ಎಫ್ ಇರೋದು ಎಲ್ಲಿ?
ಹಾಂ, ಅದೆಲ್ಲಿ ಸರ್ಕಾರ ಅಲ್ವಾ ಕೆ ಎಮ್ ಎಫು? ಇವ್ರು ಇಂಡಿಯಾ ಇದ್ದಿಲ್ದೇ ಕೆ ಎಮ್ ಎಫ್ ಮಾಡೋಕ್ಕಾಗ್ತದೆ? ಸರ್ಕಾರದ ಆದೇಶ ಇಲ್ಲದೆ ಮಾಡೋಕ್ಕಾಗ್ತದೆ ಅವರು?
ಸರ್ಕಾರದಿಂದ ಅನುಮೋದನೆ ತಗೊಂಡ್ರೆ ಮಾತ್ರ.
ಹಾಂ, ಆಮೇಲೆ ಇದು ಐದು ಎಮ್ ಎಲ್ ಜಾಸ್ತಿ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ಎರಡು ರೂಪಾಯಿ ಜಾಸ್ತಿ. ಐದು ಎಮ್ ಎಲ್ ಜನ ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಯಾರು ಕೇಳಿದರು?
ಐವತ್ತು ಎಮ್ ಎಲ್ ಐದಲ್ಲ,
ಜನ ಕೇಳಿದ್ರಾ? ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟಿದ್ದೀನಿ ಜನ, ನೀವು ಎರಡು ರೂಪಾಯಿ ನಾವು ಜಾಸ್ತಿ ಕೊಡ್ತೀವಿ, ಐವತ್ತು ಎಮ್ ಎಲ್ ಕೊಡಿ ಅಂತ ಯಾರು ಜನ ಯಾರು ಕೇಳಿದ್ರಾ? ಹಾಂ, ಯಾತಕ್ಕೆ ಮಾಡಿದ್ರಿ ಇವರು?
ಇಂಡೈರೆಕ್ಟಾಗಿ ಬೆಲೆ ಏರಿಕೆ.
ಅದು ಆಯಿತು, ಅದರಲ್ಲಿ ನೀವು ಆಫರ್ ಕೊಡಬೇಕಾಯ್ತು. ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿಬಿಟ್ಟು ಐವತ್ತು ಎಮ್ ಎಲ್ ಕಡಿಮೆ ಇದ್ದದಕ್ಕೆ ಎರಡು ಥರ ನೀವು ಪ್ಯಾಕೆಟ್ ನಾವು ಕೊಡ್ತೀವಿ, ಕಡಿಮೆ ಇದ್ದು ತಗೋತೀರಾ, ಜಾಸ್ತಿ ಇದ್ದು ತಗೊಳ್ಳಿ ಅಂದ್ಬಿಟ್ಟು ಆಫರ್ ಮಾಡ್ಬೋದಾಯ್ತಲ್ಲ. ಅದನ್ನು ಯಾಕೆ ಮಾಡಿಲ್ಲ ಅವರು? ಕಂಡೀಷನ್ ತಗೊಳ್ಳೇಬೇಕು ಅಂತ ಯಾಕೆ ಹೇಳ್ಬೇಕು ಇವರು ಅಲ್ವಾ?
ಯಮಣ ರೀ, ನೀವುಗಳು ಮಾಡಿಸ್ಕೊಳ್ಳೋದು ಅಷ್ಟೇ, ಇನ್ನು ಯಾರು ಅಕ್ಕಪಕ್ಕ ಕೂತವ್ರೆ ಬನ್ನಿರಿ, ನೀವು ಮಾಡಿಸ್ಕೊಳ್ಳಿ.
ಇದೆಲ್ಲ ಮೋಸ ಅಲ್ವಾ? ಜನಗಳು ಯಾವ ರೀತಿ ಜೀವನ ಮಾಡೋದು ಮಧ್ಯಮ ವರ್ಗದವ್ರು ಹೇಳಿ?
ಎಲ್ಲ ಇದು ಮಾಡೋದನ್ನ ಹೆಂಗೆ?
ಆ ಲಿಕ್ಕರು ಅಷ್ಟೇ, ಪ್ರತಿಯೊಂದು ಎಲ್ಲ ಜಾಸ್ತಿ.
ಹೌದಾ?
ಹಾಂ, ಏನು ಮಾಡೋದು ಈ ರೀತಿ ಆದ ಜನಗಳು?
ಈಗ ನನಗೆ ಬೆನ್ನು ನೋಯ್ತದಪ್ಪ, ಬೆನ್ನ ಮೇಲೆ ಇದು ಮಾಡ್ತಾರಾ?
ಇವರು ಹೇಳಿಲ್ವಾ, ಸಮರ್ಥನೆ ಸರ್ಕಾರ ಬರಬೇಕಾಯ್ತು, ಗ್ಯಾರಂಟಿ ಕೊಟ್ಟರು ಬಂತು, ಅದಿಲ್ಲ ಅಂದರೆ ಬರ್ತಾ ಇರಲಿಲ್ಲ ಸರ್ಕಾರ.
ಬೆನ್ನ ಮೇಲೆ ಇಲ್ಲಿ ಇಲ್ಲಿ ನೋಯ್ತದ, ಇಲ್ಲಿ ಗ್ಯಾಸ್ಟ್ರಿಕ್ ಥರ.
ಇವಾಗ ಎಲ್ಲಿ ಇವಾಗ ಹೇಳೋದೇನು, ಇಲ್ಲ ಅಭಿವೃದ್ಧಿ ಮಾಡಬೇಕು.
ಹೌದಾ?
ಅಭಿವೃದ್ಧಿ ಕೆಲಸ ಯಾವುದಾಗಿದೆ? ಅಭಿವೃದ್ಧಿ ಕೆಲಸ ಯಾವುದಾಗಿದೆ ಹೇಳಿ? ಐವತ್ತಾರು ಸಾವಿರ ಕೋಟಿ ಇವ್ರಿಗೆ ಬೇಕಲ್ಲ ಈ ಗ್ಯಾರಂಟಿಗಳು ತುಂಬಕ್ಕೆ. ಅಭಿವೃದ್ಧಿ ಯಾವ್ದು ಕೆಲಸ ಆಗಿದೆ? ಒಂದು ಯಾವ್ದಾರು ಆಗಿದೆಯಾ ತೋರಿಸಿ. ಆ ರಸ್ತೆಗಳ ಗುಂಡಿ ಬಿದ್ದಾವೆ, ಯಾವ್ದಾದ್ರು ಗುಂಡಿ ಮುಚ್ಚಿದಾರಾ? ತಾರು ಹಾಕಿದಾರಾ? ಹಾಂ, ಮಾಡಿ ನೀವು ಹೆಲ್ತ್ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಅಂಥವೆಲ್ಲ ಮಾಡಿ. ಒಳ್ಳೆ ಕೆಲಸ ಮಾಡಿಬಿಟ್ಟು ಈ ಥರ ಎಲ್ಲ ನೀವು ಮಾಡ್ಕೊಂಡು ಕೂತಿದ್ದೀರಲ್ಲ,
ನಿಮಗೆಲ್ಲ ಫೋನ್ ಮಾಡ್ತಾರೆ,
ಅದೇ ನಾನು ಹೇಳೋದು.
ಡೆಮೋ ಕೊಡ್ತಾಯಿದ್ದಾರೆ, ನಿಮಗೆಲ್ಲ ಫೋನ್ ಮಾಡ್ತಾರೆ.
ಅದ್ರ ಬಗ್ಗೆ ನಾನು ಅಷ್ಟು ಹೇಳ್ತೀನಿ ಸರ್.
ಹೌದು, ವೆರಿಕೋಸ್ನವ್ರಿಗೆ. ಹೌದು.
ಸರ್, ನಿಮಗೆ ಗ್ಯಾರಂಟಿ ಯೋಜನೆಗಳು ಬೇಕಾ ದಿನನಿತ್ಯ?
ಬೇಡಿ ಸರ್, ಗ್ಯಾರಂಟಿ ಯೋಜನೆ ಯಾರಿಗೂ ಬೇಡಿ. ಅದರಿಂದ ತೊಂದರೆನೇ ಆಗಿದೆ ಹೊರ್ತು ಅನುಕೂಲ ಯಾರಿಗೂ ಆಗಿಲ್ಲ. ನೋಡಿ, ಇವಾಗ ಮಕ್ಕಳು, ಸ್ಕೂಲ್ ಮಕ್ಕಳು ಬಸ್ ಹಾಕೋತಾರೆ, ಸೀಟ್ ಸಿಕ್ಕಲ್ಲ ಅವ್ರಿಗೆ ಹತ್ತಿರ.
ಏಜ್ ಆದವರು
ಏಜ್ ಆದವರು ಸ್ಕೂಲ್ ಮಕ್ಕಳು. ಆಮೇಲೆ ಇನ್ನೊಂದು, ನೀವು ಬಸ್ ಹತ್ತು ಒಳಗಡೆ ಹೋದರೆ ಫುಲ್ ಬಸ್ ಪೂರ್ತಿ ಲೇಡೀಸೇ, ಕಾಸು ಕೊಡೋದು ಜೆಂಟ್ಸು, ಅವರು ಒಬ್ಬರಿಗೂ ಸೀಟಿಲ್ಲ. ನಾನೇ ಉದಾಹರಣೆ ಗಲಾಟೆ ಮಾಡಿದ್ದೀನಿ, ಸೀನಿಯರ್ ಸಿಟಿಸನ್ ಕೂಡ ಬಿಟ್ಟಿಲ್ಲ ಲೇಡೀಸು. ನಾನೇ ಎಷ್ಟೋ ಸರಿ ಗಲಾಟೆ ಮಾಡಿದ್ದೀನಿ.
ಸರ್ ಸರ್
ಆ ಥರ ತೊಂದರೆ ಸಂಸಾರದಲ್ಲಿ ಒಡಕು, ಹೆಂಡ್ತಿ ಮನೆಯಲ್ಲಿ ಮಡಿಗೆ ಅಡುಗೆ ಮಾಡೋಂಗಿಲ್ಲ, ಹೋಯ್ತಾ ಇರೋದು ಗಂಡನ ಬಿಟ್ಟು.
ಏ ಅವರು ಇಲ್ಲ, ಅವರು ಲೋಕಸಭೆಗೆ ಹೋಗಕ್ಕೆ ಹೋಗ್ತಾರೆ ಈಗ, ರಾಜ್ಯಸಭೆಗೆ ಇಲ್ಲಿಗೆ ಬರ್ತಾವ್ರೆ.
ಮಾಡೋದ್ರೆ ಇಲ್ಲ ನೀನು ನಾನು ಅಲ್ಲಿ ಕರ್ಕೊಂಡು ಹೋಗಲ್ಲ, ಇಲ್ಲಿ ಕರ್ಕೊಂಡು ಹೋಗಲ್ಲ, ನಾನು ಫ್ರೀ ಕೊಟ್ಟಿದ್ದಾರೆ, ನಾನು ಹೋಯ್ತೀನಿ, ನಾನು ಅಪ್ಪನ ಮನೆಗೆ ಹೋಗ್ತೀನಿ, ನಾನು ಅಲ್ಲೇ ಇದು ಬರ್ತೀನಿ, ನೀನೇನಾರು ಮಾಡ್ಕೊ. ಅವನು ಊಟ ಇಲ್ಲದೆ ಸಾಯ್ಬೇಕು ಮನೆಯಲ್ಲಿ, ಹೊಡೆದಾಟಗಳು ಮನೇಲಿ. ಇದು ಬೇಕಿತ್ತಾ? ಏನು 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 ಸಾರ್ಥಕ ಆಯಿತು ಗ್ಯಾರಂಟಿಗಳು ಕೊಟ್ಟರು? ಒಂದೇನೋ ಉಪಯೋಗ ಇದೆಯಾ? ಹೇಳೋದಷ್ಟೇ ಅವ್ರು ಗ್ಯಾರಂಟಿ ಕೊಟ್ಟಿದ್ದು. ಏನೋ ಜನಗಳು ಗೊತ್ತಿಲ್ಲ, ಅದು ಹೆಂಗಸ್ರು ಮಾತ್ರ ಅಷ್ಟೇ ಆಗಿರೋದು. ಯಾರು ಗಂಡಸರು ಏನು ಅದೇ ನಮ್ಮ ಗಂಡಸ್ರ ಜೋಬಲ್ಲಿ ಕಿತ್ತು ಇವರು ಕೊಡೋದು, ಟ್ಯಾಕ್ಸ್ ಎಲ್ಲ ಜಾಸ್ತಿ ಮಾಡೋದು, ಅವ್ರ ಜೋಬಿನ ಕಿತ್ತು ಹೆಂಗಸ್ರು ಕೊಡೋದು, ಇಷ್ಟೇ. ಇನ್ನೇನು ಇವ್ರೇನು ಜೋಬಿಂದ ಏನು ಕೊಡೋಲ್ಲ ಈ ಸರ್ಕಾರದವ್ರು ಹೇಳಿ. ಆ ಥರ ಏನೋ ಮಾಡ್ತಾರೆ ಅವರು. ಟೋಟಲಿ ಸರ್ಕಾರನೇ ಹೇಳೋದಾದರೆ ಸರಿ ಇಲ್ಲ ಸರ್ ನಾನು ಹೇಳೋದು.